ವೇಳೆ ನಿಮ್ಮನ್ನು ಕಿತ್ತಾಕಿದ್ರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗ್ಬಿಡ್ತಾ ಇದ್ರಿ ನೀವು ಕರ್ನಾಟಕದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮಾಡಿ ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ ಇದು. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರಿ ನೀವು. ಓ ದೇವರಾಜರಸು, ಯಾವ ದೇವರಾಜರಸಪ್ಪ? ದೇವರಾಜರಸು ತೊಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ಲದವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಯಾ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನ ಈಚೆಗೆ ಬಿಟ್ಟರು, ಯಾರಿಗೂ ಹೆದರಿಲ್ಲ ದೇವರಾಜರಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ ಡಿ ಸಿ, ನಮ್ಮ ಅಳಿಯಂದಿರು ಡಿ ಸಿ ಪಾಸಿ ಎಲ್ಲ ಇದ್ದರೆ because of Devaraj Urs ಹಿಂದುಳಿದ ಆಯೋಗ ಅವ್ರು ತೊಗೊಂಡಂಥ ಹಾವನೂರು ಆಯೋಗದಲ್ಲಿ ಅಂಥ ಒಂದು ಕೆಲಸ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ಮದು? ನವಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು ಮೂರು ತಿಂಗಳಲ್ಲಿ ಮಾಡಿ, ಹೆಂಗೆ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದರೆ ಶಿಕ್ಷಕರು ಫ್ರೀ ಇಲ್ಲ. ಮತ್ತು ಶಿಕ್ಷಕರು ಬಿಟ್ಟು ಇನ್ನು ಯಾರ ಕೈಲಿ ಮಾಡಿಸ್ತೀರಾ ಇದನ್ನು? ಯಾರ ಕೈಲಿ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳಬೇಡ್ರಿ, ಆ ಪುಣ್ಯಾತ್ಮದಿಂದ ಬದುಕಿದ್ದೀವಿ ನಾವೆಲ್ಲನೂ ಕೂಡ. ಹಾಗಾಗಿ ಒಂದೂವರೆ ಲಕ್ಷ ಶಿಕ್ಷಕರು, ನೂರ ಎಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆಸ್ಬಿಟ್ರಿ ತೊಗೊಂಡೋಗಿ ನೀವು. ವ್ಯಯ ಆಗೋಯ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು. ಹಾಂ, ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿ ಎಂ ನೀವು ಆಗೋದ್ರಿ. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿ ಎಂ, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿ ಎಂ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ಇದು it's all fact, it's on fact ನಾನು ಹೇಳ್ತಾ ಇರೋದು. ಹಾಗಾಗಿ ನಾನು ಈ ಹಿಂದುಳಿದ ವರ್ಗದ ಆಯೋಗಗಳ ಬಗ್ಗೆ ಸರ್ಕಾರ ಒಂದು ಸರಿಯಾದ ರೀತಿಯಲ್ಲಿ ತೀರ್ವನ್ನ ತೀರ್ಮಾನನ ಈಗ ತಗೋಬೇಕಾಗಿದೆ. ಹೋಗಲಿ, ಅದನ್ನಾರು ಸಿದ್ದರಾಮಯ್ಯ ತಗೊಂಡು ನೀವು ಮುಂದೆ ಏನು ಮಾಡಬೇಕು ಅಂತನಾರು ಕೂಡ ಹೇಳಿ ಹೋದರೆ ಭಾಳ ಸಂತೋಷ. ಇಲ್ಲ ಅಂತ ಅಂದರೆ ನೀವು ಇಡೀ ರಾಜ್ಯದಲ್ಲಿ ಒಬ್ಬ ಸುಳ್ಳು ಹೇಳೋ ಮುಖ್ಯಮಂತ್ರಿ, ಸುಳ್ಳು ಹೇಳಿ ತನ್ನ ಸ್ವಂತ ಜನ ಹಿಂದುಳಿದ ವರ್ಗದವ್ರನ್ನೇ ನಂಬಿಸಿ ಮೋಸ ಮಾಡಿದಂಥ ಅಂತ ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ ನೀವು, ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ.
ಆಯಿತಾ ಸರ್? ಇನ್ನು ಎರಡನೇದಾಗಿ, ನಿನ್ನೆ ಪತ್ರಿಕೆಯಲ್ಲಿ ಬಂದಿದ್ದ ದಸರಾ ಲೆಕ್ಕ ಕೊಟ್ಟವ್ರೆ. ಹತ್ತು ತಿಂಗಳಾಯ್ತಾ ದಸರಾಗಿ? ಹಾಂ, ಎಂಟತ್ತು ತಿಂಗ್ ಹಾಂ ಹಾಂ ಎಂಟು ತಿಂಗಳ ಮೇಲೆ ಲೆಕ್ಕ ಕೊಟ್ಟವ್ರೆ.
ಎಂಟು ತಿಂಗಳಾಯ್ತು. ಎಂಟು
ಯಾರು ಕೊಟ್ಟಿರೋರದ? ಯಾರು?
ಡಿ ಸಿ ಅವರು, ಡಿ ಸಿ ಅವರು
ಡಿ ಸಿ. ಹಾಂ, ನೋಡಿ, ಎರಡು ಸಾವಿರದ ಮೂರರಲ್ಲಿ ಈ ಎಷ್ಟು ಕೊಟ್ಟವ್ರು ಇವರು? ಅಯ್ಯಪ್ಪ ರಾಮ, ಎಷ್ಟು ದುಡ್ಡು ಖರ್ಚಾಗೈತೆ? ಯಾವ ಎಷ್ಟು ಕೋಟಿ?
ನಲವತ್ತೊಂದು.
ನಲವತ್ತೊಂದು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಖರ್ಚು ದಸರಾಕ್ಕೆ. ಅದರಲ್ಲಿ ಸುಮಾರು ಫಾರ್ಟಿ ಪರ್ಸೆಂಟ್ ಯುವ ದಸರಾ. ಯುವ ದಸರಾ ನೋಡಿ, ಈ ಎಲ್ಲ ಮಾಡಿದವರು ನಾವು ಎರಡು ಸಾವಿರದ ಮೂರರಲ್ಲಿ ನಾವು ಕೆಲವು ಅಧಿಕಾರಿಗಳು ಸೇರ್ಕೊಂಡು ಮಾಡಿದ್ವು. ನಾವು ಎರಡು ಸಾವಿರದ ಮೂರರಲ್ಲಿ ಗಜಪಯಣ ಅಂತ, ಗಜಪಯಣ ಸರ್ಕಾರವೇ ಕಾಡಿಗೆ ಹೋಗಿ ಮಾವುತನನ್ನು ಒಲಿಸಿ ಅವನಿಗೆ ಫಲ ತಾಂಬೂಲ ಕೊಟ್ಟು, ನೀನು ನಾಡಿಗೆ ಬಂದು ನಿನ್ನ ಆನೆ ಸಮೇತ ದಸರಾ ನಡೆಸ್ಕೊಡ್ಬೇಕು ಅಂತ. ಆ ಹೇಗೆ ಅಂದರೆ, ಗಜಪಯಣದ ದಿವಸನೇ ಇಡೀ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಸಾರ್ತಿತ್ತು, ದಸರಾ ಶುರುವಾಯಿತು, ದಸರಾ ಶುರುವಾಯಿತು ಅಂತೆ. ಎಲ್ಲ ಮೀಡಿಯಾಗಳು, ಹೌದು, ಎಲ್ಲ ಥರ ಮೀಡಿಯಾಗಳು ಕೂಡ ಇಡೀ ಇಂಡಿಯಾದಲ್ಲಿ ಪ ಇದಾಗ್ತಾ ಇತ್ತು. ಎಲ್ಲಿ ಇವತ್ತೇನಿಲ್ಲ, ಸುಮ್ಮನೆ ಇಲ್ಲೇ ಏನೋ ನಾನು ಹೇಳಿದೆ ಬೇಡ್ರಿ. ಈಗ ಲಾರಿಲಿ ತತ್ತವ್ರೆ ಆನೆಗಳನ್ನ, ಗಜಪಯಣ ಅಂತ ಲಾರಿಲಿ ಗಜಪಯಣ. ಏನ್ರಿ ಮಾದೇವಪ್ಪನವ್ರೆ, ತೋ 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 ಎಷ್ಟು ರಿಕ್ವೆಸ್ಟ್ ಮಾಡಿದೆ ನಾನು ನಿಮಗೆ, ಇದೆಲ್ಲ ಮಾಡಿದ್ದೀವ್ರಿ, ದಯವಿಟ್ಟು ದಯವಿಟ್ಟು ಇದು ಮಾಡಬೇಕು ಅಂತಂತೀರಿ. ಯುವ ದಸರಾ ಇಪ್ಪತ್ತು ಕೋಟಿ ಖರ್ಚಾಗಿದೆ. ಅದ್ರ ಕಾನ್ಸೆಪ್ಟೇ ನಿಮ್ಗೆ ಅರ್ಥ ಆಗಲಿಲ್ಲ ಯುವ ದಸರಾದ್ದು. ಯುವ ದಸರಾ ಎಲ್ಲಿ ಮಾಡ್ತಾಯಿದ್ದು ನಾವು? ಓಪನ್ ಯೂನಿವರ್ಸಿಟಿನಲ್ಲಿ. ಯಾಕೆ? ಈ ಕಡೆ ಜಯಲಕ್ಷ್ಮೀಪುರಮ್ಮು, ಆ ಕಡೆ ಸರಸ್ವತಿಪುರಮ್ಮು, ಮತ್ತು ಹೀಗೆಲ್ಲ ಎಲ್ಲ ಇದು ಸೇರ್ತಾ ಇತ್ತು. ಇಡೀ ಕ್ಯಾಂಪಸ್ ಎಲ್ಲ ಸ್ಟೂಡೆಂಟ್ಸ್ಗಳು ಬರೋರು. ಆಮೇಲೆ ರಾಜ್ಯದ ಎಲ್ಲ ಯೂನಿವರ್ಸಿಟಿಗಳಿಗೂ ಪತ್ರ ಬರೆದು ಅಲ್ಲಿ ವೈಸ್ ಚಾನ್ಸಲರ್ ಒಪ್ಪಿಸಿ ಅವರು ಅವ್ರ ದುಡ್ಡಲ್ಲಿ ಇಲ್ಲಿ ಬರೋರು.
ಬಂದು ನಾವು ಅವ್ರಿಗೆ ಹೆಂಗೆ ಕೊಡ್ತಾ ಇದ್ದೋ ಒಂದಷ್ಟು ವೇ ಓಡಾಟ, ಊಟ, ವಸತಿ ಕೊಡ್ತಾಯಿತ್ತು. ಇನ್ನೆಲ್ಲ ಅವರೇ ಸ್ಟೂಡೆಂಟ್ಸ್ ಎಲ್ಲ ಏನು ಚೆನ್ನಾಗಿ ಕಾರ್ಯಕ್ರಮಗಳು ಮಾಡ್ತಾಯಿದ್ರು. ಬೇರೆ ಬೇರೆ ರಾಜ್ಯದ ಯುವಕರುಗಳು ಬಂದು ನಮ್ಮ ರಾಜ್ಯದಲ್ಲಿ ಮೈಸೂರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ರು. ಅದು ಬಿಟ್ಟರು ಇವರು ಏನ್ರಿ ಹೆಂಗಿತ್ತು ಅಂದರೆ, ಅರಮನೆ ಮುಂದೆ ಅರಮನೆ ಮುಂದೆ ಸಂಗೀತ, ಹಾಂ ಅರಮನೆ ಮುಂದೆ ಸಂಗೀತ ಕಚೇರಿ ಹೆಂಗೆ ಹೆಂಗಿತ್ತು ಅಂದರೆ, ಅರಮನೆ ಮುಂದೆ ಬಂದು ಸಂಗೀತ ಕಚೇರಿ ಮಾಡೋದೇ ನಾನು ಧನ್ಯ ಅನ್ನೋ ಮಟ್ಟಿಗೆ ಇಟ್ಟಿದ್ದು. ಅವ್ರು ಇಷ್ಟು ಬೇಕು ಅಷ್ಟು ಬೇಕು ಅಂತ ಕೇಳ್ತಾ ಇರಲಿಲ್ಲ. ನಾವು ಎಷ್ಟು ಕೊಡ್ತೀವಿ ಅಷ್ಟು. ಅವ್ರಿಗೆ ಫ್ಲೈಟ್ ಚಾರ್ಜಸ್ಸು, ವಸತಿ, ಓಡಾಟ ಇಷ್ಟೇ. ಆದರೆ ಇವತ್ತೇನು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಒಬ್ಬೊಬ್ಬನಿಗೆ. ಯಾರು ದುಡ್ಡ್ರಿ ಇದು? ಅಯ್ಯೋ ದೇವ, ಯಾರ್ಯಾರೋ ಸಿಂಕ್ ತಿಂದು ತಿಂದು ತೇಗ್ತಾ ಇದ್ದೀರಿ ದಸರಾ ದಸರಲ್ಲಿ. ಇದು ಹಿಂಗೆ ಹೋಗ್ತಾ ಇದ್ದೀನಿ, ಎಷ್ಟಾಗುತ್ತೆ? ಇನ್ನೊಂದು ಮೂರು ನಾಲ್ಕು ವರ್ಷಕ್ಕೆ ನೂರು ಕೋಟಿ ಆಗೋಯ್ತು ದಸರಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.